ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಫಾರ್ಟಿ ಪ್ಲಸ್ ಸೈಜ್ ಅವ್ರಿಗೆ ಯಾವ ರೀತಿ ಬ್ಲೌಸು ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ಫಾರ್ಟಿ ತ್ರೀ ಸೈಜ್ ಬ್ಲೌಸು ಸ್ನೇಹಿತರೆ. ಇದನ್ನು ನಾನು ಕೆಲವೊಂದು ಚೇಂಜಸ್ ಮಾಡಿ ಪರ್ಫೆಕ್ಟಾಗಿ ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಿದ್ದೀನಿ ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಫಾರ್ಟಿ ಪ್ಲಸ್ ಸೈಜ್ ಅವ್ರಿಗೆ ಎಲ್ಲೆಲ್ಲಿ ಚೇಂಜಸ್ ಮಾಡ್ಕೋಬೇಕು, ಹೇಗೆಲ್ಲ ಮಾರ್ಕ್ ಮಾಡಬೇಕು, ಏನೆಲ್ಲ ಕರೆಕ್ಟಾಗಿ ಮಾರ್ಕ್ ಮಾಡಿ ಮೆಜರ್ಮೆಂಟ್ ತೊಗೊಂಡು ಇದು ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. I hope ನಿಮ್ಮೆಲ್ರಿಗೂ ಈ ಒಂದು ಯೂಸ್ಫುಲ್ ವಿಡಿಯೋ ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಸೊ ಈಗ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾರ್ಕ್ ಮಾಡ್ತೀನಿ, ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನು ನೀವು ನೋಡಿ. ಓಕೆ, ಇಲ್ಲಿ ಬಂದುಬಿಟ್ಟು ಕಸ್ಟಮರ್ದು ನಾನು ಮೆಜರ್ಮೆಂಟ್ ತೆಗೆದಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಂದುಬಿಟ್ಟು forty three sizes blouse. So ಇದಿಷ್ಟು ಅವರ ಒಂದು ಬ್ಲೌಸು ಮೆಜರ್ಮೆಂಟು. ಸೊ ಇದರ ಪ್ರಕಾರ ನಾನಿವಾಗ ಬ್ಲೌಸ್ನ ಕಟ್ ಮಾಡೋದು, ಮಾರ್ಕ್ ಮಾಡೋದು ಎಲ್ಲನೂ ಮಾಡ್ತೀನಿ. ಓಕೆನಾ? ಫಸ್ಟಿಗೆ ಇಲ್ಲಿ ನಾನು ಈ ಸೈಜ್ಗೆ ಒಂದು ಮೀಟರಷ್ಟು, ಅವರು ಒರಿಜಿನಲ್ ಕ್ಲಾತ್ ಒಂದು ಮೀಟರ್ ಕೊಟ್ಟಿದ್ದಾರೆ, ನಾನು ಕೂಡ ಲೈನಿಂಗು ಒಂದು ಮೀಟರಷ್ಟು ತೊಗೊಂಡಿದ್ದೀನಿ. ಸೊ ಈಗ ಅವರ ಒಂದು ಬಾಡಿ ಮೆಜರ್ಮೆಂಟ್ ಬಂದುಬಿಟ್ಟು ಫಾರ್ಟಿ ತ್ರೀ ಅಲ್ವಾ? ಸೊ ನೋಡ್ತಾ ಇದ್ದೀರಾ ಅಲ್ವಾ, ಫಾರ್ಟಿ ತ್ರೀಯನ್ನು ಅರ್ಧ ಮಾಡ್ಕೋಬೇಕು. ಆ ಅರ್ಧ ಏನು ಬರುತ್ತೆ, ಇಲ್ಲಿ ಇಪ್ಪತ್ತೊಂದೂವರೆ ಬಂದಿದೆ. ಸೊ ನಾನು ಅದಕ್ಕೆ ಇನ್ನು ಮೂರು ಇಂಚು ಸೇರಿಸ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ಇಪ್ಪತ್ತೊಂದೂವರೆ ಅಂತಂದರೆ ಮೂರು ಇಂಚು ಸೇರಿಸ್ಕೊಂಡ್ರೆ ಎಷ್ಟಾಗುತ್ತೆ, ಒಂದು ಎರಡು ಇಪ್ಪತ್ನಾಲ್ಕೂವರೆ. ಅಲ್ಲಿಗೆ ಇನ್ನೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರು ನೋ ಪ್ರಾಬ್ಲಮ್, ಎಕ್ಸ್ಟ್ರಾ ಇರುತ್ತೆ. ಸೊ ಇಪ್ಪತ್ತೈದು ತೊಗೊತಾ ಇದ್ದೀನಿ ಸ್ನೇಹಿತರೆ ಟೋಟಲಾಗಿ. ಓಕೆನಾ? ಇಪ್ಪತ್ತೈದನ್ನು ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ, ಹನ್ನೆರಡು ಇಂಚು ಬರುತ್ತೆ. ಸೊ ಅಲ್ಲಿಗೆ ಅವರ ಬಾಡಿ ಮೆಜರ್ಮೆಂಟ್ಗೆ ಕರೆಕ್ಟಾಗಿರುತ್ತೆ, ಸ್ವಲ್ಪ ಎಕ್ಸ್ಟ್ರಾನೂ ಇದ್ದಂಗಿರುತ್ತೆ. ಓಕೆನಾ? ಈಗ ನೋಡಿ, ಇಲ್ಲಿ ಟ್ವೆಲ್ ಆ್ಯಂಡ್ ಹಾಫ್ ಇಂಚ್ ಬರೋ ಥರ ಒಂದು ಮೀಟರ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಕರೆಕ್ಟಾಗಿದೆ. ಇದನ್ನು ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಸೊ ಇದು ಬಂದ್ಬಿಟ್ಟು ಅರೌಂಡು ಫಾರ್ಟಿ ತ್ರೀ ಸೈಜ್ ಅಂತ ಹೇಳ್ತಾ ಇದ್ದೀನಿ ಅಂದ್ ಅಲ್ವಾ. ಸೊ ಫಾರ್ಟಿ ಇಂಚಸ್ ಅವ್ರಿಗೂ ಕೂಡ ಇದೇ ಥರ ತೊಗೊಳ್ಳಿ. ಫಾರ್ಟಿಗೆ ಫಸ್ಟು ಅದರಲ್ಲಿ ಅರ್ಧ ತೊಗೊಳ್ಳಿ, ಇಪ್ಪತ್ತು ಬರುತ್ತೆ. ಅದಕ್ಕೆ ಮೂರು ಇಂಚು ಸೇರಿಸ್ಕೊಳ್ಳಿ, ಅದು ಮೂರು ಬರುತ್ತೆ, ಅಂದರೆ ಇಪ್ಪತ್ತ್ಮೂರು ಬರುತ್ತೆ. ಅಲ್ಲಿಗೆ ಹನ್ನೊಂದುವರೆ ಈ ರೀತಿ ತೊಗೋಬೇಕು, ಅದರಲ್ಲಿ ಅರ್ಧ ಈ ರೀತಿ ನೀವು ತೊಗೋಬೇಕು. ಈಗ ಸ್ಲೀವ್ ಫಸ್ಟು ಕಟ್ ಮಾಡ್ಕೊಳ್ಳೋಣ. ಅದನ್ನು ನಾವು ಹನ್ನೆರಡೂವರೆ ಇಂಚು ಬಿಡ್ತದ ಏನು ಎತ್ತಿಕ್ಕಿದ್ವಿ ಅದನ್ನು ಎತ್ತಿಟ್ಕೊಂಡ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದೀನಿ, ಅವ್ರಿಗೆ ಬಂದುಬಿಟ್ಟು ಅರೌಂಡ್ ಆರು ಇಂಚು ಸಾಕಂತೆ ಸ್ಲೀವು. ಸೊ ಇಲ್ಲಿ ಬಂದುಬಿಟ್ಟು ಲೆಂತ್ ನೋಡ್ಕೊತಾ ಇದ್ದೀನಿ, ಹದಿನೈದು ಇದೆ. ಸೊ ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಎರಡು ಸ್ಲೀವು ಇಲ್ಲೇ ಸಿಗುತ್ತೆ ನಿಮಗೆ. ಓಕೆನಾ? ಇಲ್ಲಿ ಎಷ್ಟು ಬರುತ್ತೆ, ಅರೌಂಡ್ ಏಳುವರೆ ಬರ್ತಾ ಇದೆ. ಸೊ ಅವ್ರಿಗೆ ಇನ್ನು ಒಂದೂವರೆ ಇಂಚು ಕರೆಕ್ಟಾಗಿ ಸರಿ ಹೋಗುತ್ತೆ ಎಕ್ಸ್ಟ್ರಾ. ಫಸ್ಟಿಗೆ ನೋಡಿ, ಈ ಕ ಇನ್ನು ನಮಗಿಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ನಮಗೆ ಏನನ್ನೋದು ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡೋ ಅವಶ್ಯಕತೆ ಇರಲ್ಲ, ಓಕೆನಾ? ಸೊ ಅದಕ್ಕೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಈ ರೀತಿ ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ಆರು ಇಂಚು ಬೇಕಲ್ವ ಅವ್ರಿಗೆ ರೆಡಿ, ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಆರೂವರೆಗೆ ಇಲ್ಲಿ ಮೇಲೆ ಮೇಲೆ ಆಲ್ರೆಡಿ ಇದೆ. ಸೊ ಈಗ ಸ್ಲೀವ್ನ ವಿಡ್ತ್ ಬಂದುಬಿಟ್ಟು ಅವ್ರದ್ದು ಸುಮಾರು ಹದಿನೈದು ಇಂಚಸ್ ಇದೆ, ಅಂದರೆ ಏಳುವರೆ ಬರುತ್ತೆ ಹದಿನೈದು ಇಂಚ್ ಅಂದರೆ. ಸೊ ಏಳುವರೆ ಇಟ್ಕೊಬಿಡ್ಬೇಕು ಫಸ್ಟು, ಅದಾದಮೇಲೆ ಒಂದು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಓಕೆನಾ? ಸೊ ಈಗ ಇಲ್ಲಿ ಬಂದುಬಿಟ್ಟು ಈಗ ಇದಕ್ಕೆ ನೋಡಿ ಇಲ್ಲಿ ಆರೂವರೆ ಇದೆ ಅಲ್ವಾ, ಈಗ ಇಲ್ಲಿ ಕರೆಕ್ಟಾಗಿ ಮೂರು ಇಂಚ್ಗೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ ಮಧ್ಯಕ್ಕೆ. ಆರಂದರೆ ಮೂರು ಬರುತ್ತಲ್ವ ಹಾಗೆ. ಇಲ್ಲಿ ಒಂಬತ್ತು ಇಂಚ್ ತೊಗೊಳ್ಳಿ. ಅವರ ಒಂದು ಹಾರ್ಮೋಲ್ ಸುತ್ತಳತೆ ಬಂದ್ಬಿಟ್ಟು ಹದಿನೆಂಟಿದೆ, ನಾನು ಅದಕ್ಕೆ ಅರ್ಧ ಹದ್ ಹದಿನೆಂಟು ಅಲ್ಲಿ ಅರ್ಧ ಅಂದರೆ ಒಂಬತ್ತು ಬರುತ್ತೆ, ಆ ಒಂಬತ್ತು ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ. ಸೊ ಈ ರೀತಿ ಗೆರೆ ಹಾಕ್ಕೊಂಡು ಈ ರೀತಿ ಸ್ಲೀವ್ನ ನೀವು ಕಟ್ ಮಾಡ್ಕೊಂಡಿದ್ದೆ ಆದರೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ? ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟೇ ಇದು ಸ್ಲೀವ್ ಕಟ್ಟಿಂಗು. ಇದು ಫಾರ್ಟಿ ಪ್ಲಸ್ ಸೈಜ್ ಅವ್ರಿಗೆ ಸ್ಲೀವ್ ಕಟ್ ಎಷ್ಟೇ ಇದಾಗಿರಲಿ, ಯಾವುದೇ ಸೈಜ್ ಆಗಿರಲಿ, ನೀವು ಸ್ಲೀವ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ದೆ ಆದರೆ ಶೇಪ್ ವೈಸ್ ಆಗಿರ್ಬೋದು, ಫಿಟ್ಟಿಂಗ್ ವೈಸ್ ಆಗಿರ್ಬೋದು, ನೀಟಾಗಿ ಬರುತ್ತೆ. ಈಗ ಇದನ್ನು ಕಟ್ ಮಾಡಿ ಎತ್ಕೊಬಿಡೋಣ. ಇಲ್ಲಿ ನೀವು ನಾನಿಲ್ಲಿ ಅಂದರೆ ನಿಮಗೆ ಕಟ್ ಪೀಸಸ್ ಹಾಕೋ ಕೆಲಸ ಇರಲ್ಲ. ಎಲ್ಬೋ ಸ್ಲೀವ್ ಅಂತಂದರೆ ನೀವು ಸ್ವಲ್ಪ ಕಟ್ ಪೀಸ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಕಟ್ ಪೀಸ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಈ ಮಿಕ್ಕಿರೋ ಕ್ಲಾತ್ ಏನಿದೆ ಅದರಲ್ಲಿ ಫ್ರಂಟ್ ಶೇಪ್ ಬೆಲ್ಟೋ ಇಲ್ಲಾಂದರೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಆಗುತ್ತೆ, ಓಕೆನಾ? ಸೊ ಇದು ಈಗ ಇಲ್ಲೊಂದು ನ್ಯಾಚ್ ಹಾಕ್ಕೊಬಿಡಿ. ನ್ಯಾಚ್ ಹಾಕ್ಕೊಂಡ್ರೆ ನಿಮಗೆ ನೋಡಿ ಅಲ್ಲೊಂದು ಇಲ್ಲೊಂದು ಹಾಕ್ಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಯೂಸ್ಫುಲ್ ಆಗುತ್ತೆ, ಓಕೆನಾ? ನೋಡಿ ಎರಡು ಸ್ಲೀವ್ ಆಯಿತು. ಈಗ ಫ್ರಂಟು ಬ್ಯಾಕು ಯಾವ ರೀತಿ ಕಟ್ ಮಾಡೋದು, ಫ್ರಂಟ್ ಶೇಪ್ ಬೆಲ್ಟ್ ಅನ್ನೋದನ್ನು ನೋಡೋಣ. ಸೊ ಇದನ್ನು ಈ ರೀತಿ ತೆಗೆದ್ಬಿಟ್ಟು ಈ ರೀತಿ ನೀಟಾಗಿ ಫಸ್ಟಿಗೆ ಫೋಲ್ಡ್ ಮಾಡ್ಕೋಬೇಕು. ಹನ್ನೆರಡೂವರೆ ಇಂಚು ವಿಡ್ತ್ ಬರೋ ಥರ, ಅಲ್ಲಿಗೆ ಟೋಟಲ್ ಟ್ವೆಂಟಿ ಫೈವ್ ಇಂಚಸ್ ವಿಡ್ತಿರೋ ಥರ ನೋಡ್ತಾ ಇದ್ದೀರಲ್ವಾ. ಫಸ್ಟಿಗೆ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ಇದು ಎಲ್ಲದಕ್ಕೂ ಮಸ್ಟ್ ಆ್ಯಂಡ್ should ಹಾಕಲೇಬೇಕು, ಆವಾಗ ನಿಮಗೆ ಅಳತೆಗಳು ಕರೆಕ್ಟಾಗಿರುತ್ತೆ. ಇನ್ನು ಲೆಂತ್ ಬಂದುಬಿಟ್ಟು ಇವರು ಫಿಫ್ಟೀನ್ ಇಂಚಸ್ ಇಕ್ಕಿ ಅಂತ ಹೇಳಿದ್ದಾರೆ, ನೋಡ್ತಾ ಇದ್ದೀರಲ್ವಾ, ಫಿಫ್ಟೀನ್ ಇಂಚಸ್ ಇಕ್ಕಿ ಅಂತಿದ್ದಾರೆ. ನಾನು ಇನ್ನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ, ಓಕೆನಾ. ಹಾಫ್ ಇಂಚ್ ಮೇಲೆ ನೋಡಿ ಫಿಫ್ಟೀನ್ ಆ್ಯಂಡ್ ಹಾಫ್ಗೆ ಒಂದು ಗೆರೆ ಹಾಕ್ಬಿಟ್ಟು ಅದ್ರ ಕೆಳಗಡೆಗೆ ಇನ್ನೊಂದು ಗೆರೆ ಹಾಕ್ಕೊತೀನಿ ಫಿಫ್ಟೀನ್ ಇಂಚಸ್ಗೆ. ಅಲ್ಲಿಗೆ ಮೇಲೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ನಿಮಗೆ ಫಿ ಇಲ್ಲ ಟೋಟಲ್ ಹದಿನಾರು ತೊಗೋಬಿಡಿ, ಆ ಥರ ಆದರೂ ಓಕೆ. ನನಗೆ ಅವಾಗಿಂದ ಇದೇ ರೀತಿಯಾಗಿ ರೂಢಿಯಾಗಿರೋ ಅಂದರೆ ನಾನು ಅದಕ್ಕೋಸ್ಕರ ನೋಡಿ ಟೋಟಲ್ಲು ನೀವು ಹದಿನಾರು ತೊಗೊಬಿಟ್ರೆ ಕೆಳಗಡೆ ಹಾಫ್ ಇಂಚು ಮೇಲೆ ಹಾಫ್ ಇಂಚು ಸರಿ ಹೋಗುತ್ತೆ, ಓಕೆನಾ. ಈ ಕೆಳಗಡೆ ನೋಡಿ ಹಾಫ್ ಇಂಚು ಗೆರೆ ಹಾಕ್ಕೊಂಡಿದ್ದೀನಿ. ಈಗ ಶೋಲ್ಡರ್ ಫಸ್ಟು ನೆಕ್ಕು ಯಾವ ರೀತಿ ತೊಗೋಬೇಕು ಅಂತಂದರೆ ಅವ್ರ ಶೋಲ್ಡರ್ ಮೆಷರ್ಮೆಂಟ್ ಪ್ರಕಾರ ತೊಗೋಬೋದು, ಇಲ್ಲ ಅಂದರೆ ಒಂದು ಅಂದಾಜು ಮೇಲೆ ನೀವು ಎರಡೂವರೆ ತೊಗೊಳ್ಳಿ ಸ್ನೇಹಿತರೆ. ಮೂವತ್ತ ಆರು ಸೈಜ್ವರೆಗೂ ಎರಡು ತೊಗೊಳ್ಳಿ. ಮೂವತ್ತೆಂಟರಿಂದ ಮೂವ ಮೂವತ್ತ ಸಾರಿ ಮೂವತ್ತ್ನಾಲ್ಕುವರೆಗೂ ಎರಡು ಇಂಚು ತೊಗೊಳ್ಳಿ. ಮೂವತ್ತ ಆರು ಮೂವತ್ತೆಂಟು ಅಂದರೆ ಎರಡು ಕಾಲು, ನಲವತ್ತು ನಲವತ್ತೆರಡು ನಲವತ್ತೈದು ನಲವತ್ತಾರು ಹಿಂಗೆ ಒಂದು ಫಿಫ್ಟಿ ಒಳಗಡೆ ಒಂದು ಫಾರ್ಟಿ ಏಯ್ಟ್ವರೆಗೂ ಎರಡೂವರೆ ತೊಗೊಳ್ಳಿ ನೆಕ್ಗೆ. ಅದಾದಮೇಲೆ ಅವ್ರ ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಅದಕ್ಕಿಂತ ಹಾಫ್ ಇಂಚ್ ಕಮ್ಮಿ ಮಾಡಿ ತೊಗೊಳ್ಳಿ ಕೆಳಗಡೆ ಗೆರೆಯಿಂದ, ಓಕೆನಾ? ಸೊ ನೋಡ್ತಾ ಇದ್ದೀರಲ್ವ, ಸುಮಾರು ಅವ್ರದ್ದು ಬಂದ್ಬಿಟ್ಟು ಒಂದು ಹತ್ತು ಇಂಚು ಹನ್ನೊಂದು ಹತ್ತುವರೆ ಇತ್ತು. ಸೊ ಅದನ್ನು ನಾನು ತೊಗೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ತೊಗೊಂಡಿದ್ದೀನಿ. ಈಗ ಮೇಲೆ ಗೆರೆಗೆ ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಫೋಲ್ಡ್ ಮಾಡ್ಕೋಬೇಕು. ಕೆಳಗಡೆ ಎರಡನೇ ಗೆರೆ ಏನಿದೆ ಅದರ ಮೇಲೇ ಈ ರೀತಿ ಒಂದು ಗೆರೆ ಬರೋ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ಈಗ ನೆಕ್ ಬಂದುಬಿಟ್ಟು ಎರಡೂವರೆ, ಅದಾದಮೇಲೆ ಇಲ್ಲಿ ಶೋಲ್ಡರ್ ಬಂದುಬಿಟ್ಟು ನಾನು ಸುಮಾರು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಶೋಲ್ಡರ್ ಬಂದುಬಿಟ್ಟು ಅವರು ನೋಡ್ತಾ ಇದ್ದೀನಿ ಡ್ರೆಸ್ ಮೆಜರ್ಮೆಂಟ್ ಪ್ರಕಾರ ಎಷ್ಟಿದೆ ಅಂತ. ಫ್ರಂಟ್ ತೊಗೊತಾ ಇದ್ದೀನಿ. ಈಗ ಫ್ರಂಟ್ ಬಂದುಬಿಟ್ಟು ಅವ್ರಿಗೆ ಎಂಟೂವರೆ ಬೇಕು ಅಂತಂದಿದ್ದಾರೆ, ನಾನು ಎಂಟು ತೊಗೊತಾ ಇದ್ದೀನಿ ಕೆಳಗಡೆ ಗೆರೆಯಿಂದ, ಓಕೆನಾ? ಅಲ್ಲಿಗೆ ನಿಮ್ಗೆ ರೆಡಿ ಆಗೋಷ್ಟರೊಳಗೆ ಹಾಫ್ ಇಂಚ್ ಕರೆಕ್ಟಾಗಿ ಬರುತ್ತೆ, ಆವಾಗ ಎಂಟೂವರೆ ಬರುತ್ತೆ ನಿಮಗೆ. ಈ ರೀತಿ ರೌಂಡ್ ತೊಗೊತಾ ಇದ್ದೀನಿ. ಶೋಲ್ಡರ್ ಬಂದುಬಿಟ್ಟು ಮೂರು ಕಾಲು ತೊಗೊತಾ ಇದ್ದೀನಿ, ಯಾಕಂದರೆ ಇದು ಫಾರ್ಟಿ ತ್ರೀ ಸೈಜ್ ಆಗಿರೋದ್ರಿಂದ ಸ್ವಲ್ಪ ಶೋಲ್ಡರು ಜಾಸ್ತಿ ಇರಲಿ ಅಂತಂದ್ಬಿಟ್ಟು ಮೂರು ಕಾಲು ಅಂದರೆ ನಿಮಗೆ ರೆಡಿ ಆಗೋಷ್ಟರೊಳಗೆ ಎರಡೂವರೆ ಬರುತ್ತೆ. ಈಗ forty three divided by six ಮಾಡಿದ್ರೆ ಎಷ್ಟು ಬರುತ್ತೋ ಅಷ್ಟು ನೀವು ಇಲ್ಲಿ ತೊಗೋಬೇಕು. Armhole down seven point one ಬರುತ್ತೆ. ನೀವು ನೋಡಿ ಈ ಥರ ಮೊಬೈಲಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ಮೇಲಿಂದ ನೋಡಿ, ಇಲ್ಲಿಂದ ಮೇಲಿಂದ ಡೈರೆಕ್ಟಾಗಿ ನೀವು ಸೆವೆನ್ ಪಾಯಿಂಟ್ ಒನ್ ಇಂಚನ್ನ ತೊಗೋಬೇಕು. ಆವಾಗಲೇ ನಿಮಗೆ ಅದೇ ಅವರ ಬಾಡಿ ವಿಡ್ತ್ ಏನಿರುತ್ತೆ ಅದನ್ನು ಡಿವೈಡೆಡ್ ಬೈ ಸಿಕ್ಸ್ ಮಾಡಿ, ಎಷ್ಟೇ ಬರಲಿ ಡಿವೈಡೆಡ್ ಬೈ ಸಿಕ್ಸ್ ಮಾಡಿ. ಸಿಕ್ಸ್ ಮಾಡಿದಾಗ ಆವಾಗ ನಿಮಗೇನು ಬರುತ್ತೋ ಆನ್ಸರ್ನ ಆರ್ಮೋಲ್ ಡೌನ್ ತೊಗೊಳ್ಳಿ, ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಶೇಪ್ಗೆ ಒಂದು ಕಾಲು ಇಂಚು ತೊಗೊಂಡು ಈ ರೀತಿ ಶೇಪ್ ತಗೊಂಡು ಇನ್ನೊಂದು ಹಾಫ್ ಇಂಚು ಶೇ ಶೇಪ್ಗೋಸ್ಕರ ಕೆಳಗಡೆ ಫ್ರಂಟ್ ಶೇಪ್ಗೋಸ್ಕರ ತೊಗೊಳ್ಳಿ, ಓಕೆನಾ? ಇದು ಮೆಜರ್ಮೆಂಟ್ ತೊಗೊಂಡಿರೋದು, ಹಾಗೆ ನಾನು ಡೈರೆಕ್ಟ್ ಡೈರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಪ್ರಕಾರನೂ ಸೇಮ್ ಹಾಗೆ ಬರುತ್ತೆ, ಓಕೆನಾ? ಇನ್ನು ಇಲ್ಲಿ ಬಂದುಬಿಟ್ಟು ನೋಡಿ ಫಾರ್ಟಿ ತ್ರೀ ಫಾರ್ಟಿ ತ್ರೀಯಲ್ಲಿ ಅರ್ಧ ಅಂದರೆ ಹನ್ನೊಂದು ಇಪ್ಪತ್ತೊಂದೂವರೆ, ಇಪ್ಪತ್ತೊಂದೂವರೆಯಲ್ಲಿ ಮತ್ತೆ ಅರ್ಧ ಅಂತಂದರೆ ಎಷ್ಟು ಬರುತ್ತೆ? ಹತ್ತು ಕಾಲೇನೋ ಬರುತ್ತೆ. ಹತ್ತು ಮುಕ್ಕಾಲ, ಓಕೆ, ಹತ್ತು ಮುಕ್ಕಾಲು ಬರುತ್ತೆ. ಆ ಹತ್ತು ಮುಕ್ಕಾಲಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ ಕಡೆಯಿಂದ ಒಂದೂವರೆ ಇಂಚಿಗೆ ಡೈರೆಕ್ಟಾಗಿ ಮಾರ್ಕ್ ಮಾಡ್ಕೊಬಿಡಿ ಅಷ್ಟೆ, ಓಕೆನಾ? ಇಲ್ಲಿ ನೋಡಿ ಈ ಕಡೆ ಮೇ ಗೆಳ ಕೆಳಗಡೆ ಗೆರೆ ಎಲ್ಲಿದೆ ಅಲ್ಲಿ ಹಾಕೋಬೇಕು. ಕರೆಕ್ಟಾಗಿ ಇಲ್ಲಿಂದ ಏಳು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊತೀನಿ ಸ್ನೇಹಿತರೆ. ನಾರ್ಮಲ್ ಮೆಜರ್ಮೆಂಟ್ ಬ್ಲೌಸಸ್ ಆದರೆ ನೋಡಿ ಕರೆಕ್ಟಾಗಿ ಮೇಲಿಂದ ಏಳು ಇಂಚು, ಇಲ್ಲಿಂದ ಕೆಳಗಡೆಯಿಂದ ಒಂದು ಇಂಚು ಕಮ್ಮಿ ಇರಬೇಕು, ಓಕೆನಾ? ಇಲ್ಲೂ ಅಷ್ಟೇ ನೋಡಿ, ಕೆಳಗಡೆ ಎಲ್ಲಿ ಗೆರೆ ಇರುತ್ತೆ ಅದ್ರ ಮೇಲೇ ಒಂದು ಗೆರೆ ಹಾಕ್ಕೊಳ್ಳಿ. ಮಧ್ಯದಲ್ಲಿ ನಾವು ಹದಿನೈದು ತೊಗೊಂಡಿರೋದಲ್ವ, ಹದಿನಾಲ್ಕುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ.
ಸಾರಿ ಹದಿನಾಲ್ಕಕ್ಕೆ ಹದಿನೈದು ಅಲ್ವಾ, ಹದಿನಾಲ್ಕಕ್ಕೊಂದು ಮಾರ್ಕು, ಇಲ್ಲಿಂದ ಇಲ್ಲಿಗೆ ಐದೂವರೆ, ಓಕೆನಾ. ಸೊ ಈಗ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು. ಚೆಸ್ಟ್ ಸೈಜ್ ಸ್ವಲ್ಪ ದೊಡ್ಡಗಿರೋರ್ಗಾದರೆ ನಾಲ್ಕೂವರೆ, ಸ್ವಲ್ಪ ಕಡಿಮೆ ಇರೋರ್ಗಾದರೆ ಮೂರುವರೆ. ನಾರ್ಮಲ್ ಈ ಥರ ಫಾರ್ಟಿ ತ್ರೀ ಫಾರ್ಟಿ ಫೈವ್ ಸೈಜ್ವರೆಗೂ ನೀವು ಒಂದು ನಾಲ್ಕೇ ತೊಗೊಳ್ಳಿ. ಈಗ ಮೇಲಿಂದ ಐದೂವರೆ ತೊಗೊಂಡಿದ್ವಿ. ಈ ಮೂರನ್ನು ಈ ರೀತಿ ಒಂದು ಶೇಪ್ ತಗೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಫ್ರಂಟು ರೆಡಿ ಆಯಿತು, ಬ್ಯಾಕು ರೆಡಿ ಆಯಿತು. ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದಿಷ್ಟು. ಈಗ ಫ್ರಂಟ್ ನೆಕ್ಕು ಕೂಡ ಕಟ್ ಮಾಡ್ಕೊಬಿಡೋಣ. ನೀವು ಯಾವಾಗಲೂ ಅಷ್ಟೇ ಇಲ್ಲಿ ನೆಕ್ ಚೇಂಜ್ ಮಾಡಬೇಕಾಗುತ್ತೆ. ನಾರ್ಮಲ್ಲಾಗಿ thirty, twenty eight, thirty six ಸಿಕ್ಸ್ವರೆಗೂ ನೀವು ಎರಡು ಇಂಚೆ ತೊಗೊಳ್ಳಿ. ತರ್ಟಿ ಸಿಕ್ಸ್ ಮೇಲ್ಪಟ್ಟವ್ರಿಗೆ ತರ್ಟಿ ಏಯ್ಟ್, ತರ್ಟಿ ಸಿಕ್ಸ್ ಅವ್ರಿಗೂ ಕೂಡ ಒಂಚೂರು ಎರಡು ಕಾಲ್ಗಿಂತ ಕಡಿಮೆ ತೊಗೊಳ್ಳಿ, ಇಲ್ಲ ಎರಡು ಕಾಲು ತೊಗೊಂಡ್ರು no problem. Thirty six, thirty eight, ಫಾರ್ಟಿವರೆಗೂ ಎರಡು ಕಾಲು ತೊಗೊಳ್ಳಿ. ಫಾರ್ಟಿ ಪ್ಲಸ್ ಆಗೋ ಇರೋರಿಗೆ ಶ್ ನನ್ನ ನೆಕ್ ಕೇಳ್ತಾ ಇರೋದು ಎರಡೂವರೆ, ಎರಡು ಮುಕ್ಕಾಲು, fifty size, forty eight, forty six ಅಷ್ಟು ದಪ್ಪ ಇರೋರು ಇದ್ದರೆ ಅವ್ರಿಗೆ ನೀವು ಎರಡು ಮುಕ್ಕಾಲರಿಂದ ಮೂರು ಇಂಚುವರೆಗೂ ತೊಗೋಬೋದು, ಓಕೆನಾ. ಸೊ ಈಗ ನೋಡಿ, ನಾನು ಎಲ್ಲೆಲ್ಲಿ ನ್ಯಾಚ್ ಆಗ್ತಾಯಿದ್ದೀನಿ ಅಲ್ಲೆಲ್ಲ ನೀವು ಈ ರೀತಿ ಒಂದು ಕಟ್ ಮಾಡ್ಕೋಬೇಕು. ಆವಾಗ ನಿಮ್ಗೆ ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡಬೇಕಾದ್ರೆ. ಸೊ ನಾನು ಆಲ್ರೆಡಿ ಕರೆಕ್ಟಾಗಿ ಬ್ಲೌಸ್ ಕಟ್ ಮಾಡೋದು ಯಾವ ಥರ, ಕರೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ಯಾವ ಥರ ಪ್ರತಿಯೊಂದು ಆನ್ಲೈನ್ ಕ್ಲಾಸಸ್ ಹೇಳ್ಕೊಟ್ಟಿದ್ದೀನಿ, ಫ್ರೀ ಆನ್ಲೈನ್ ಕ್ಲಾಸಸ್ಸು. ಸೊ ನೀವು ಅದನ್ನು ನೋಡಿ ಇದು ಮಾಡ್ಕೊಳ್ಳಿ. ಸೊ ಇಲ್ಲಿ ಇದ್ರ ಬಂದುಬಿಟ್ಟು ಇದ್ರ ವಿಡ್ತ್ ಎಷ್ಟು ಅನ್ನೋದನ್ನು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಫ್ರಂಟ್ ಪಟ್ಟಿ ಬಂದುಬಿಟ್ಟು ನಾರ್ಮಲ್ಲಾಗಿ ಎಲ್ರಿಗೂ ನಾಲ್ಕು ಇಂಚ್ ಈ ಕಡೆ, ಮೂರು ಕಾಲು ಈ ಕಡೆ ತೊಗೋಬೇಕು. ಅದೆಷ್ಟು ಉದ್ದ ಇದೆಯೋ ಅದನ್ನು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿಂದ ಈ ರೀತಿ ಶೇಪು, ಅದೇ ಆವಾಗಲೇ ಬ್ಲೌಸ್ ಫ್ರಂಟ್ ಪಾರ್ಟಲ್ಲಿ ಏನು ಕಟ್ ಮಾಡಿ ಮಿಕ್ಕಿದ್ದೀವೋ ಅದೇ ಮೆಜರ್ಮೆಂಟಿಗೆ ಇಲ್ಲಿ ವಿಡ್ತು ತೊಗೋಬೇಕು. ಉದ್ದ ಬಂದ್ಬಿಟ್ಟು ಆ ಕಡೆ ಒಂದು ಸೈಡಿಗೆ ನಾಲ್ಕು ಇಂಚು, ಒಂದು ಸೈಡ್ಗೆ ಮೂರು ಕಾಲು ತೊಗೊಂಡ್ರೆ ನಿಮಗೆ ಫ್ರಂಟ್ ಶೇಪ್ ಬೆಲ್ಟ್ ಅನ್ನೋದು ರೆಡಿ ಆಗೋಗುತ್ತೆ. ಸೊ ಈ ಕಡೆ ಮೂರು ಕಾಲು ಕಡೆ ಒಂದು ಹಾಫ್ ಇಂಚು ಕಡಿಮೆ ಕಟ್ ಮಾಡ್ಕೊಬಿಡಿ, ಯಾಕಂತಂದರೆ ನಾವು ಡಾಟ್ಸ್ ಇಷ್ಟಿಗೆ ಹಿಡಿದು ಕಟ್ ಮಾಡೋಷ್ಟರೊಳಗೆ ನಮಗೆ ಆಲ್ಮೋಸ್ಟು ಕರೆಕ್ಟಾಗಿ ಸರಿ ಹೋಗುತ್ತೆ, ಓಕೆನಾ. ಸೊ ಎರಡೆರಡು ಇರಬೇಕು ಇವು, ಲೈನಿಂಗುವೇ ಎರಡೆರಡು ಇರಬೇಕು. ಆಮೇಲೆ ಫ್ರಂಟ್ ಪಟ್ಟಿಗೆ ಒರ್ಜಿನಲ್ ಕಾ ಕ್ಲಾತು ಇನ್ನೊಂದೊಂದು ಇದ್ದರೆ ಮೂರು ಮೂರು ಒಂದೊಂದು ಸೈಡು, ಅವಾಗ ಸ್ಟಿಫಾಗಿ ಕೂರುತ್ತೆ. ಇದಿಷ್ಟು ಬ್ಲೌಸ್ನ ಕಟ್ಟಿಂಗ್ ಆಯಿತು. ಈಗ ಒಂದು ಈಗ ಅದರ ಮೇಲೆ ಇಟ್ಟು ನೀವು ಫಸ್ಟು ನೋಡ್ಕೋಬೇಕಾಗುತ್ತೆ. ನೀವು ಕಟ್ ಮಾಡೋದಕ್ಕಿಂತ ಮುಂಚೆ ಯಾವಾಗಲೂ ಅಷ್ಟೇ ಒಂದು ಮೀಟರ್ ಕ್ಲಾತಲ್ಲಿ ಇಷ್ಟು ಒಂದು ಸ್ವಲ್ಪ ಫಾರ್ಟಿ ಪ್ಲಸ್ ಸೈಜ್ ಅವ್ರಿಗೆ ಯಾವ ರೀತಿ ಫ್ರಂಟ್ ಬ್ಯಾಕ್ ಇಟ್ಟು ಫಸ್ಟು ಒಂದು ಸಲ ನೀವು ಟ್ರಯಲ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಟು ನಾನು ಆಲ್ರೆಡಿ ನಾನು ಇಟ್ಟಿದ್ದೀನಿ, ಇಟ್ಟು ನೋಡಿದ್ದೀನಿ, ಕರೆಕ್ಟಾಗಿ ಸರಿ ಹೋಗುತ್ತೆ. ಸೊ ಅದ್ರ ಪ್ರಕಾರನೇ ನಾನು ಇವಾಗ ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ಈಗಿಟ್ಟು ನೀವು ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಷ್ಟಿದೆಯೋ ಅಷ್ಟೇ ಎಕ್ಸಾಕ್ಟಾಗಿ ಕಟ್ ಮಾಡ್ತೀರಾ, ಆ ಥರ ಕಟ್ ಮಾಡಿಬಿಡಿ ಸ್ನೇಹಿತರೆ. ಯಾಕಂತಂದರೆ ಕಲಿತಾ ಇರೋರಿಗೆ, ಬಿಗಿನರ್ಸ್ಗೆ ಸುಮಾರು ಒಂದು ಒಂದು ಇಂಚೇ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ನೀವು ಫಿನಿಷ್ ಮಾಡೋಷ್ಟರೊಳಗೆ ಕಟ್ ಮಾಡೋದು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋದ್ರಿಂದ ಒಂದು ಚೂರು ಕ್ಲಾತ್ ಎಕ್ಸ್ಟ್ರಾ ಕಟ್ ಮಾಡಬೇಕಾಗುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಬರಲ್ಲ.
ನೀವು ನೀಟಾಗಿ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಕ್ಲಾತ್ನ ಸ್ಲೀವ್ಗೂ ಬಿಟ್ಕೋಬೇಕು ನಾವು, ಫ್ರಂಟ್ ಪಟ್ಟಿನೂ ಬರಬೇಕು, ಹಾಗೆ ಫ್ರಂಟು ಬ್ಯಾಕು ನಾಲ್ಕು ಪಾರ್ಟ್ಗೂ ಅಡ್ಜಸ್ಟ್ ಆಗೋ ಥರ ಕ್ಲಾತ್ನ ನೀವು ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಈ ರೀತಿ ನೀವು ಫಸ್ಟೇ, ನಾನು ವೀಡಿಯೋಗೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ, ಬಟ್ ನಾನು ಫಸ್ಟೇ ಒಂದು ಸಲ ನೋಡ್ಕೊಂಡಿದ್ದೀನಿ ಇದು ಯಾವ ಥರ ಇಟ್ಟರೆ ಯಾವ ಥರ ಬರುತ್ತೆ ಅನ್ನೋದು. ನೋಡಿ, ಇಲ್ಲಿ ಕೂಡ ನಾನು ಡಬಲ್ ಫೋಲ್ಡ್ ಮಾಡಿ ಎಲ್ಲೂ ಕಟ್ಟು ಬರ್ದಿರ ಈ ರೀತಿ ಕರೆಕ್ಟಾಗಿ ಲೈನಿಂಗ್ ಎಷ್ಟಿದೆಯೋ ಅಷ್ಟೇ ಒರಿಜಿನಲ್ ಕ್ಲಾತು ಕೂಡ ಸಿಗಲಿ ಅಂತ ಕರೆಕ್ಟಾಗಿದೆ ಇದು ಉದ್ದ. ಸೊ ನನಗೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಕರೆಕ್ಟಾಗಿದ್ದರೂ ನಾನು ಹೊಲಿಬಲ್ಲೆ. ನಿಮ್ಗೆ ಆ ಥರ ಕಷ್ಟ ಆದರೆ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ಸ್ವಲ್ಪ ಆ ಕಡೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಅಟ್ಯಾಚ್ ಮಾಡಬೇಕಾಗುತ್ತೆ. ಅದನ್ನು ಅಟ್ಯಾಚ್ ಮಾಡ್ಕೊಂಡು ಹೊಲ್ಕೊಂಡ್ರು ಓಕೆ. ಓಕೆನಾ? ಸೊ ಈ ಯಾವ ರೀತಿ ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ನಾವು ಫಸ್ಟ್ ನೋಡ್ಕೋಬೇಕು. ನೋಡಿ, ಈ ಕಡೆ ಸರಿ ಹೋಗುತ್ತಾ ನೋಡಿ, ಈ ಕಡೆ ಇಟ್ಕೊಂಡ್ರೆ ನಿಮಗೆ ಎರಡೂ ಕಡೆನೂ ಅಟ್ಯಾಚ್ ಮಾಡಬೇಕಾಗುತ್ತೆ. ಅದಕ್ಕೆ ಈ ರೀತಿ ಇಟ್ಬಿಟ್ಟು ಇಲ್ಲಿ ಕರೆಕ್ಟಾಗಿ ಹೊಲಿ, ನಿಮ್ಗೆ ಹೊಲಿತಾ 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 ನಿಮಗೊಂದು ಪರ್ಫೆಕ್ಟ್ ಸ್ಟಿಚಿಂಗ್ ಬಂದುಬಿಡುತ್ತೆ ಸ್ನೇಹಿತರೆ. ಆವಾಗ ನೀವು ಎಷ್ಟು ಕಡಿಮೆ ತೊಗೊಂಡು ಹೆಂಗೆ ಹೊಲಿದ್ರು ಓಕೆ. ಓಕೆನಾ? ಆದರೂ ನಾನು ಇಷ್ಟು ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ನಾನು ಕೂಡ ಈಗ ಇಲ್ಲಿನವರೆಗೂ ಎಕ್ಸ್ಟ್ರಾ ಸಮೇತನೇ ಕಟ್ ಮಾಡ್ಕೊತೀನಿ. ಅದು ತುಂಬ ಉಪಯೋಗಕ್ಕೆ ಬರುತ್ತೆ ನಮಗೆ. ಒಂಚೂರು ಆ ಕಡೆ ಈ ಕಡೆ ಹೋದರೂ ಕೂಡ ನಾವು ಅಡ್ಜಸ್ಟ್ ಮಾಡಿ ಸ್ಟಿಚ್ ಬಿಚ್ಚಿ ಮತ್ತೆ ಕೂಡ ನಾವು ಅಡ್ಜಸ್ಟ್ ಮಾಡಿ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೋದು ಆ ರೀತಿ. ಓಕೆನಾ? ಈಗ ಟೋಟಲಾಗಿ ಫ್ರಂಟ್ ಆಯಿತು, ಬ್ಯಾಕ್ ಆಯಿತು, ಸ್ಲೀವು ಆಯಿತು. ಈ ಮಿಕ್ಕಿರೋ ಕ್ಲಾತಲ್ಲಿ ಏನಿದೆ ಅದರಲ್ಲಿ ಫ್ರಂಟ್ ಶೇಪ್ ಬೆಲ್ಟ್ ಕಟ್ ಮಾಡ್ಕೊಳ್ಳಿ. ಮಿಕ್ಕಿರೋ ಇನ್ ಕ್ಲಾತಲ್ಲಿ ಟಸಲ್ಸು ಆ ರೀತಿ ಏನಾದರೂ ಕ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇಷ್ಟೇ. ಇದಿಷ್ಟು ಫಾರ್ಟಿ ಪ್ಲಸ್ ಸೈಜ್ ಅವ್ರಿಗೆ ಪರ್ಫೆಕ್ಟ್ ಬ್ಲೌಸ್ ಕಟ್ಟಿಂಗು. ನಿಮ್ಮೆಲ್ರಿಗೂ ನೀಟಾಗಿ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮಾತ್ರ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಾದಂಥ ಟೈಲರಿಂಗ್ ವೀಡಿಯೋಸ್ಗೋಸ್ಕರ. ಓಕೆ, ನೆಕ್ಸ್ಟು ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep smiling, have a nice day, bye bye.